Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವಸಂತ ಪಂಚಮಿಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ವಸಂತ ಪಂಚಮಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಬಹು ಮುಖ್ಯವಾದ ದಿನವಾಗಿರುತ್ತದೆ. ವಸಂತ ಪಂಚಮಿ ಅಂತಂದರೆ ನಾವು ಸರಸ್ವತಿ ಪೂಜೆ ಮಾಡುವಂಥದ್ದು. ಇದು ನಮ್ಮ ಒಂದು ಹಿಂದೂ ಹಬ್ಬವಾಗಿರುತ್ತದೆ. ಇದು ಸರಸ್ವತಿ ದೇವಿಗೆ ಸಮರ್ಪಿತವಾಗಿರುತ್ತದೆ. ಬುದ್ಧಿವಂತಿಕೆ, ಜ್ಞಾನ, ಕಲೆ ಮತ್ತು ಕಲಿಕೆಯ ಒಂದು ದೈವಿಕ ಸಂಕೇತವಾಗಿರುತ್ತದೆ. ಇದನ್ನು ನಾವು ಭಾರತಾದ್ಯಂತ ತುಂಬ ಉತ್ಸಾಹದಿಂದ ಆಚರಣೆ ಮಾಡ್ತೇವೆ. ನಿಮಗೆ ನಿಮಗೆಲ್ಲರಿಗೂ ಸಹ ಗೊತ್ತಿರ್ಬೋದು, ಪ್ರತಿಯೊಂದು ಶಾಲೆ ಕಾಲೇಜುಗಳಲ್ಲೂ ಕೂಡ ಈ ಒಂದು ಸರಸ್ವತಿ ಪೂಜೆಯನ್ನು ಆಚರಣೆ ಮಾಡ್ತಾರೆ. ಸರಸ್ವತಿ ಪೂಜೆ ಆಚರಣೆ ಮಾಡಿದ ನಂತರವೇ ಪರೀಕ್ಷೆಯನ್ನು ನಾವು ಎದುರಿಸಬೇಕಾಗುತ್ತದೆ. ಆ ರೀತಿಯಾಗಿ ಹಾಗೆ ಸರಸ್ವತಿ ಪೂಜೆಯನ್ನು ಆಚರಣೆ ಮಾಡುವುದು ಕೂಡ ಒಂದು ಸಮಯವು ತುಂಬ ಪ್ರಮುಖ ಅಂಶವಾಗಿರುತ್ತದೆ. ಇದು ಯಾಕಂತಂದರೆ ನಾವು ಬೆಳಗಿನ ಸಮಯದಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಒಂದು ಸರಸ್ವತಿ ಪೂಜೆಯ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸಾಮಾನ್ಯವಾಗಿ ಇದು ಮಾಘ ಮಾಸದಲ್ಲಿ, ಅಂದರೆ ಮಾಘ ಮಾಸದ ಐದನೇ ದಿನದಂದು ನಾವು ಆಚರಣೆ ಮಾಡ್ತೇವೆ. ಇದು ನಮಗೆ ಯಾವ ಸಮಯದಲ್ಲಿ ಬರುತ್ತದೆ ಅಂತಂದರೆ, ಈ ಬಾರಿ ಬಂದಿರುವಂಥದ್ದು ಮಾಘ ಮಾಸ ಶುಕ್ಲ ಪಕ್ಷ ಪಂಚಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಎರಡನೇ ತಾರೀಕು ಫೆಬ್ರವರಿ ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭವಾಗಿ ಮೂರನೆಯ ತಾರೀಕು ಸೋಮವಾರ ಬೆಳಗ್ಗೆ ಆರು ಗಂಟೆ ಐವತ್ತ ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಈ ಒಂದು ವಸಂತ ಪಂಚಮಿಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಎರಡನೇ ತಾರೀಕು ಭಾನುವಾರವಾಗಿರುತ್ತದೆ. ಆವತ್ತಿನ ದಿವಸ ನಿಮಗೆಲ್ಲರಿಗೂ ಸಹ ಒಂದು ವಿಶೇಷವಾಗಿ ನೀವು ಒಂದು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ಈ ಒಂದು ಮಕ್ಕಳ ಒಂದು ಪುಸ್ತಕವನ್ನಿಟ್ಟು ನೀವು ಪೂಜೆ ಮಾಡಿಕೊಳ್ಳುವಂಥದ್ದು. ಸರಸ್ವತಿ ಪೂಜೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ನವರಾತ್ರಿಯಲ್ಲೂ ಆಚರಣೆ ಮಾಡ್ತೇವೆ, ಹಾಗೆ ಈ ಒಂದು ಸಮಯದಲ್ಲೂ ಕೂಡ ನಾವು ಆಚರಣೆ ಮಾಡ್ತೇವೆ. ಪಂಚಮಿ ತಿಥಿಯಲ್ಲಿ ವಿಶೇಷವಾಗಿ ಬೆಳಗಿನ ಸಮಯದಲ್ಲಿ ನಾವು ಸರಸ್ವತಿ ಪೂಜೆ ಮಾಡುವುದು ತುಂಬ ಮಂಗಳಕರ ಅಂತಲೂ ಕೂಡ ಹೇಳಲಾಗುತ್ತದೆ. ಜ್ಞಾನ, ಸೃಜನಶೀಲತೆ ಮತ್ತು ಸ್ಪಷ್ಟತೆಗಾಗಿ ದೇವಿಯ ಆಶೀರ್ವಾದವನ್ನು ಪಡೆಯಲು ಇದು ತುಂಬಾ ಅತ್ಯುತ್ತಮ ಸಮಯ ಅಂತೇಳಿ ಕೂಡ ನಂಬಲಾಗಿದೆ. ಯಾಕಂತಂದರೆ ಇದು ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವರಿಗೆ ಆಗಿರ್ಬೋದು, ಸರಸ್ವತಿ ಪೂಜೆ ಅನ್ನೋದು ತುಂಬ ಬಹುಮುಖ್ಯವಾದದ್ದು. ಪ್ರತಿಯೊಬ್ಬರಿಗೂ ಕೂಡ ಜ್ಞಾನ, ಒಂದು ಸೃಜನಶೀಲತೆ ಎಲ್ಲವೂ ಕೂಡ ಬೇಕಾಗಿರುವಂಥದ್ದೇ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಬೇಕಾಗುತ್ತದೆ. ಇದರ ವಿಧಾನವನ್ನು, ಪೂಜೆ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದು ಎರಡನೇ ತಾರೀಕು ಫೆಬ್ರವರಿ ಸೋಮ ಭಾನುವಾರದ ಸಮಯದಲ್ಲಿ ನಾವು ಈ ಒಂದು ವಸಂತ ಪಂಚಮಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.